ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಂದು ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ತಿಳಗುಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕುಂಬಾರ ಸಮಾಜದ ಆರಾಧ್ಯ ದೇವರಾದ ಶ್ರೀ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನೂತನ ನಂದಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಗಂಗಾಸ್ಥಳದಿಂದ ನಂದಿಯನ್ನ ಬೀರಲಿಂಗೇಶ್ವರ ದೇವಸ್ಥಾನದವರೆಗೂ ಡೊಳ್ಳಿನ ಮೇಳ ಹಾಗೂ ಬಾಜಾ ಭಜಂತ್ರಿ ವಾದ್ಯಗಳೊಂದಿಗೆ ಸಂಭ್ರಮ ಸಡಗರದಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕುಂಬಾರ ಸಮಾಜದ ಗುರು ಹಿರಿಯರು ಹಾಗೂ ಸಮಸ್ತ ತಿಳಗುಳ ಗ್ರಾಮದ ಎಲ್ಲ ಭಕ್ತಾದಿಗಳು ಭಾಗವಹಿಸಿದ್ರು. ಕುಂಬಾರ ಸಮಾಜದ ಶ್ರೀ ಮಂಜುನಾಥ ತಿಳಗುಳ ಇವರು ತಮ್ಮ ತಂದೆಯವರಾದ ದಿವಂಗತ ಶ್ರೀ ಭೀಮರಾವ ತಿಳಗುಳ ಇವರ ಸ್ಮರಣಾರ್ಥಕವಾಗಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ನಂದಿಯನ್ನ ಕೊಡುಗೆಯಾಗಿ ನೀಡಿದ್ರು. ಶ್ರೀಗಳಾದ ವೇದಮೂರ್ತಿ ಶ್ರೀ ಪ್ರಜ್ವಲ ಶಾಸ್ತ್ರಿಗಳಿಂದ ನಂದಿಮೂರ್ತಿಗೆ ವಿಶಿಷ್ಟ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಿಳಗುಳ ಬ್ರಹ್ಮ ವಿದ್ಯಾಶ್ರಮದ ಶ್ರೀ ಮಹೇಶ್ವರಾನಂದ ಶ್ರೀಗಳು ಹಾಗೂ ಮಹಂತೇಶ್ವರ ಮಠದ ಶ್ರೀಗಳಾದ ಶ್ರೀ ವೇದಮೂರ್ತಿ ಮಹಾಂತಯ್ಯ ಹಿರೇಮಠ ಭಾಗವಹಿಸಿದ್ರು. ಕುಂಬಾರ ಸಮಾಜದ ಹಿರಿಯರಾದ ಶ್ರೀ ಗುರಪ್ಪ ಕುಂಬಾರ, ಶ್ರೀ ಮಲ್ಲಿನಾಥ ಕುಂಬಾರ, ಶ್ರೀ ಆನಂದ್ ಎಸ್ ಕುಂಬಾರ, ಗುರುನಾಥ್ ಕೆ ಕುಂಬಾರ, ಶಿಕ್ಷಕರು ಪರಶುರಾಮ ಭದ್ರಾಡ, ಕಾಶಿಲಿಂಗ ಕುಂಬಾರ, ಮಾಜಿ ಸೈನಿಕರು ಸಿದ್ದು ಕುಂಬಾರ, ಮುರಿಗೆಪ್ಪ ಕುಂಬಾರ, ಬಸವರಾಜ್ ಎಸ್ ಕುಂಬಾರ, ಮಂಜುನಾಥ್ ತಿಳಗುಳ, ಮಡಿವಾಳಪ್ಪ ಬಿ ಕುಂಬಾರ, ಸಾಹೇಬಗೌಡ ಕುಂಬಾರ ಇತರರು ಭಾಗವಹಿಸಿದ್ರು. ವರದಿಗಾರರು ಬಿಎಸ್ ದೇವರಮನಿ, Viva news Kannada.
ಏ ಶ್ರಾವಣ, ನೋಡಿಲ್ಲ, ಈಗ ಸ್ವಲ್ಪ ಹಿಂಗ್ ಮಾಡು. ಏ ಪದ ಬರ್ಲಾಗ್ಯಲ್ಲ ಯಾಕ? ಗುಡಿ ಬತ್ತಲ್ಲ.